Welcome to the Mobile Tech in Kannada channel. Here you can find videos about tech related apps and updates on social media platforms. Subscribe to this channel for more information. Share our videos with your family and turn on notifications so you never miss an upload. You can also join our WhatsApp and Telegram groups for more information. Mobile Tech in Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ ಮತ್ತು ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಈ ಚಾನೆಲ್ ಅನ್ನು ತಮ್ಮ ಸ್ನೇಹಿತರೊಂದಿಗೆ ಮತ್ತು ಫ್ಯಾಮಿಲಿಯೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.
ಹಲೋ ಸ್ನೇಹಿತರೆ, ನಮಸ್ಕಾರ. Mobile tech in Kannada YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಸ್ನೇಹಿತ ಆಂಜನೇಯ ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ನಾನು ಇವತ್ತು ಮತ್ತೊಂದು ಹೊಚ್ಚ ಹೊಸ ಒಂದು ವಿಡಿಯೋದೊಂದಿಗೆ ನಾನು ಬಂದಿದ್ದೇನೆ ಸ್ನೇಹಿತರೆ. ಹಾಗಾದರೆ ತಡೆಯೋಕ್ಕೆ ಸ್ನೇಹಿತರೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಾಗಾದರೆ ಇನ್ನೂ ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಈ ವಿಡಿಯೋಗೆ ಎಲ್ಲರೂ ಲೈಕ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿದಂಥವ್ರಿಗೂ ಕೂಡ ಧನ್ಯವಾದಗಳು. ಈಗಾಗಲೇ ಸಪೋರ್ಟ್ ಮಾಡ್ತಾ ಇದ್ದೀರಾ, ಅವ್ರಿಗೂ ಕೂಡ ನಮ್ಮ ತಂಡದಿಂದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಓಕೆ ಸ್ನೇಹಿತರೆ, ಇಂದಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಾಗಾದರೆ
Back button.
ಬನ್ನಿ. ಹಾಗಾದರೆ
Home screen page 2 of 2. One UI home.
ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಯಾವುದ್ರ ಬಗ್ಗೆ ಚರ್ಚೆ ಮಾಡೋಣ ಅಂತ ಅನ್ನೋದಾದರೆ, ಇನ್ಸ್ಟಾಗ್ರಾಮ್ ಅಕೌಂಟ್ನ ಯಾವ ಥರ delete ಆ್ಯಂಡ್ deactivation ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ತಾ ಇದ್ದೀವಿ ಸ್ನೇಹಿತರೆ. ನಿಮ್ಮ ಹತ್ರ ಒಂದು ಎರಡೆರಡು ಅಕೌಂಟ್ ಇರುತ್ತೆ, ಅದರಿಂದ ನಿಮಗೆ ಪ್ರಾಬ್ಲಮ್ಮು ಆಗಿರ್ಬೋದು ಅಂತ ಅನಿಸುತ್ತೆ, ಅಥವಾ ನಿಮ್ಮ ಡೇಟಾ ಕನ್ಸ್ಯೂಮ್ ಆಗ್ತಿರುತ್ತೆ ಆ ಒಂದು ಅಕೌಂಟ್ಗಳಿಂದ. ಆ ಒಂದು ಟೈಮಲ್ಲಿ ಇದನ್ನು ಏನು ಮಾಡಬೇಕು ಅಂತ ಕೆಲವರಿಗೆ ಗೊತ್ತಿರಲ್ಲ. ಆಲ್ಮೋಸ್ಟ್ ಆಲ್ ಕೆಲವೊಬ್ಬರಿಗೆ ಇನ್ಸ್ಟಾಗ್ರಾಮ್ ಐಡಿನ ಡಿಲೀಟ್ ಮಾಡೋದು ಗೊತ್ತಿರುತ್ತೆ, ಆದರೆ ಕೆಲವೊಬ್ಬರಿಗೆ ಗೊತ್ತಿರಲ್ಲ. ಅದಕ್ಕಾಗಿ ಈ ವಿಡಿಯೋನ ನಾವು ಮಾಡ್ತಾಯಿದ್ದೇವೆ ಸ್ನೇಹಿತರೆ. ಹಾಗಾದರೆ ಬನ್ನಿ, ನಾವು ಮೊದಲು ಇನ್ಸ್ಟಾಗ್ರಾಮಲ್ಲಿ ಅಕೌಂಟ್ನ ಡಿಲೀಟ್ ಮತ್ತು ಡಿಆಕ್ಟಿವೇಟ್ ಮಾಡೋದು ಯಾವ ಥರ ಅಂತ ನೋಡ್ಕೊಂಬಂದ್ಬಿಡೋಣ ಒಂದು ಸಲ. ಹಾಗಾದರೆ ನಾನು ಇನ್ಸ್ಟಾಗ್ರಾಮ್ನ ಓಪನ್ ಮಾಡ್ತಾಯಿದ್ದೀನಿ ಈಗ.
App screen page 3 of 4. Flipper 2 notification. Gemini. Tech Giant. Tech Freedom Instagram.
Okay, ಇನ್ಸ್ಟಾಗ್ರಾಮ್ನ open ಮಾಡಿದ್ದೀನಿ ಈಗ. ನಾವು
Instagram home feed button out of pager. Instagram.
Open ಮಾಡಿದ ಮೇಲೆ ಈಗ ಪ್ರೊಫೈಲ್ಗೆ ಹೋಗೋಣ ಸ್ನೇಹಿತರೆ.
Profile tab. Profile.
Anjaneyan button.
Okay, ಪ್ರೊಫೈಲ್ಗೆ ಬಂದ ನಂತರ ಇಲ್ಲಿ
Unread notification. View profile. Create new button. Options button.
Option ಅಂತ ಒಂದಿರುತ್ತೆ ಸ್ನೇಹಿತರೆ. ನಾವು ಪ್ರೊಫೈಲ್ಗೆ ಬಂದ ಮೇಲೆ ಆಕ್ಷನ್ ಅಂತ ಒಂದಿರುತ್ತೆ, ಅದರಲ್ಲಿ ನಾವು ಒಂದೇ ನಿಮಿಷ.
Anjaneyan button. Unread notification. Anjaneyan. Unread notification. View profile. Create new button. Options button.
Okay, option ಅಂತ ಇರುತ್ತೆ ಸ್ನೇಹಿತರೆ, ಅದರಲ್ಲಿ ನಾವು ಹೋಗ್ಬೇಕೀಗ. ಆಕ್ಷನಲ್ಲಿ ಹೋಗೋಣ ಈಗ.
Back button.
ಈಗ ಆಕ್ಷನಲ್ಲಿ ಇದ್ದೇವೆ. ಈಗ ನಾವು ನೆಕ್ಸ್ಟು ಸ್ವೈಪ್ ಮಾಡ್ತಾ ಹೋಗೋಣ. ನಮ್ಗೆ ಬೇಕಾದ ಆಕ್ಷನನ್ನು ಹುಡುಕ್ತಾ ಹೋಗೋಣ ಈಗ.
Settings and activity. Heading. Edit box. Search and list. Your account. Account center. Double tap to open Meta Account Center where you can manage account settings. Button.
ಇದೇ ನಮ್ಗೆ ಬೇಕಾಗಿರೋದು, ಫಸ್ಟಲ್ಲಿ ಐತೆ
Instagram.
Account centre ಸ್ನೇಹಿತರೆ ಇದು. ಇದರಲ್ಲಿ ನಾವು ಎಲ್ಲ ಮಾಡ್ಬೋದು, ತೋರಿಸ್ತಾ ಹೋಗ್ತೀನಿ ನಿಮಗೆ.
Meta logo. Image. Heading. Account center. Heading and list. Manage your connected experiences and account settings across Meta technologies such as Facebook, Instagram, and Meta Horizon. Learn more. Learn more. Link. Your profile is managed by accounts in this account center. Anjaneya and connected experience. Sharing across pro. Logging in with account settings. Heading. Logging in with accounts. Button.
ಒಂದೇ ನಿಮಿಷ ಹುಡುಕ್ತೀನಿ.
Sharing across profiles. Connected experiences. Heading. Your profile is managed by learn more. Link. Manage your learn more. Your pro connected. Sharing. Logging in with account settings. Heading. Go to password and security. Button. Password and security. Button. Go to personal details. Button.
ನೋಡಿ ಸ್ನೇಹಿತರೆ, ಗೋ ಪರ್ಸನಲ್ ಡೀಟೇಲ್ಸು, ನಾವು ಇದರೊಳಗೆ ಹೋಗಬೇಕು. ನಾವೇನಾದರೂ ಅಕೌಂಟ್ನ ಬೇಡವಾದ ಅಕೌಂಟ್ನ ಡಿಲೀಟ್ನ ಮಾಡೋದಕ್ಕೆ.
Out of list.
Okay, ಒಂದೇ ನಿಮಿಷ.
Back button. Personal. Meta uses this information to verify your identity and to keep our community safe. You decide what personal details you make visible to others.
ಈಗ ಪರ್ಸನಲ್ ಡೀಟೇಲ್ಸ್ ಒಂದಿಗೆ ಬಂದಿದ್ದೇವೆ ನಾವು. ಪರ್ಸನಲ್ ಡೀಟೇಲನ್ನು ಆಪ್ಷನಲ್ಲಿ.
Personal. Meta uses this personal details. Heading. Meta. Contact info. Anjaneyan@gmail.com. Button.
Okay, ಇದೆಲ್ಲ ನಮ್ಗೆ ಬೇಕಾಗಿರುವಂಥದ್ದು ಇದೆಲ್ಲ.
Date of birth. January 1st, 2000. Identity confirmation. Button. Go to account ownership and control. Button.
ಹಾಂ, ಇಲ್ಲಿ ಪರ್ಸನಲ್ ಡೀಟೇಲ್ಗೆ ಬಂದ ನಂತರ ಗೋ ಟು ಅಕೌಂಟ್ ಶಿಪ್ ಏನಿದೆ ಅದು,
Identity. Go to account ownership and control. Button.
ಹಾಂ, ಅಕೌಂಟ್ ಓನರ್ಶಿಪ್ ಆ್ಯಂಡ್ ಕಂಟ್ರೋಲ್ ಅಂತ ಇರುತ್ತೆ ನೋಡಿ ಸ್ನೇಹಿತರೆ, ಅದರಲ್ಲಿ ನಾವು ಹೋಗಬೇಕು.
Back button. Out of list. Account ownership and control. Heading and list.
Account ownership and control,
Go to memorialization. Button.
go to ಈ ಆಪ್ಷನು
Memorialization. Decide what happens to your main Facebook profile after you pass away. Button. Go to memorialization. Decide what happens to your main Facebook profile after you pass away. Button.
ಮೆಮೊರಲೈಸೇಷನ್ ಅಂತ ಸ್ನೇಹಿತರೆ ಇದು.
Go to deletion and deactivation. Button.
ಹಾಂ ನೋಡಿ ಸ್ನೇಹಿತರೆ, ಇದು ನಮಗೆ ಬೇಕಾಗಿರೋದು delete and deactivation, ಇದೇ ನಮ್ಗೆ ಬೇಕಾಗಿರೋ ಫ್ಯೂಚರು. ನೋಡೋಣ ಇದರ ಏನೇನಿದೆ ಆಪ್ಷನ್ ಅಂತ, ಯಾವ ಥರ ಡಿಲೀಟ್ ಮಾಡೋದಂತ ಇಲ್ಲೇ ಸಿಗುತ್ತೆ ನೋಡಿ ಸ್ನೇಹಿತರೆ. ಎಕ್ಸ್ಪ್ಲೋರ್ ಮಾಡ್ತಾ ಹೋಗಿ ನೀವು.
Back button. Deactivation or deletion. Heading and list.
Deactivation and deletion.
To start the process, select what you'd like to temporarily deactivate or Permanently delete.
ನೋಡಿ, ಇಲ್ಲಿ ನೀವು ನಿಮ್ಮ ಅಕೌಂಟ್ನ ಟೆಂಪ್ರರಿ ಆಗಿ ಡಿಲೀಟ್ ಮಾಡ್ಬೋದು ಅಥವಾ ಪರ್ಮನೆಂಟಾಗಿ ಕೂಡ ಡಿಲೀಟ್ ಮಾಡ್ಬೋದು ಅಕೌಂಟ್ನ.
Anjaneya and Facebook.
ನೋಡಿ, ನಿಮ್ಮದು ಎಷ್ಟು ಐಡಿ ಇವೆ ಅಂತ ಇಲ್ಲೇ ತೋರಿಸುತ್ತೆ. ನಂದು ಒಂದೇ ಐಡಿ ಇದೆ, ನಾನೇನು ಹೆಚ್ಚು ಐಡಿನ ಕ್ರಿಯೇಟ್ ಮಾಡ್ಕೊಂಡಿಲ್ಲ ಸದ್ಯಕ್ಕೆ. ನಿಮ್ಮದು ಬೇಕಾದರೆ ಒಂದು ಫೇಸ್ಬುಕ್ಕು ಅಕೌಂಟ್ ತೋರಿಸುತ್ತೆ ನಂದು. ನೋಡಿ ಇಲ್ಲಿ
Anjaneya and Instagram.
ನೀವು ಒಂದು ವೇಳೆ 2-3 ಇನ್ಸ್ಟಾಗ್ರಾಮ್ ಅಕೌಂಟ್ನ ಏನಾದರೂ ಇಟ್ಕೊಂಡಿದ್ರೆ ಇಲ್ಲಿ ನಿಮಗೆ ತೋರಿಸ್ಬಿಡುತ್ತೆ, ಈ ಥರ ತೋರಿಸುತ್ತೆ.
Anjaneya and Facebook.
ನಂದು ಫೇಸ್ಬುಕ್ ತೋರಿಸ್ತಾ ಇದೆ. ನಿಮ್ಮದು ಇನ್ಸ್ಟಾಗ್ರಾಮು ಇನ್ನೊಂದು ಐಡಿ ಇದ್ದರೆ ಅದ್ರ ಬದಲು ಐಡಿನ ತೋರಿಸುತ್ತೆ. ನೀವು ಯಾವ ಐಡಿನ ಸೆಲೆಕ್ಟ್ ಮಾಡ್ಕೋಬೇಕು ಅನ್ಕೊಂಡ್ರೋ ಅದನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ.
Anjaneya and Instagram.
Okay, ನಾನು ಇದನ್ನ ಸೆಲೆಕ್ಟ್ ಮಾಡ್ತಾಯಿದ್ದೇನೆ.
Instagram. Deactivating or deleting your Instagram account. Heading and list.
Deactivate deleting your Instagram account.
If you want to take a break from Instagram, you can temporarily deactivate this account. If you want to permanently delete your account, let us know. You can only deactivate your account once a week.
ನೋಡಿ, ನಾವು ಈ ಥರ ಎಲ್ಲ ಮಾಡ್ಕೋಬೋದು, ಪರ್ಮನೆಂಟ್ಲಿ, ಟೆಂಪ್ರರಿಲಿ.
Tick. Deactivate account. Deactivating your account is temporary, and it means that your profile will be hidden on Instagram until you reactivate it through Account Center or by logging into your Instagram account. Radio button.
ಇದು ಟಿಕ್ ಆಗಿದೆ, ಟಿಕ್ ಇರಲಿ.
Not ticked. Delete account. Deleting your account is permanent. When you delete your Instagram account, your profile, photos, videos, comments, likes, and followers will be permanently removed. If you just like to take a break, you can temporarily deactivate. Tick. Deactivate account. Deactivating your account is temporary, and it means not ticked. Delete account. Deleting your account is permanent. Tick. Deactivate account. Deactivating your not ticked. Delete account. Deleting your account is permanent. When you delete your Instagram, tick. Deactivate account. Deactivating your account is temporary, and it means that your profile will be hidden on Instagram until you reactivate it through Account Center or by logging into your Instagram account.
ಇದು ಸ್ನೇಹಿತರೆ,
Radio button.
ಇದು ನಮ್ಮ ಅಕೌಂಟು ಪರ್ಮನೆಂಟ್ಲಿ ಡಿಲೀಟ್ ಮಾಡುವಂಥದ್ದಲ್ಲ, ಟೆಂಪ್ರರಿ ಆಗಿ ಡಿಲೀಟ್ ಮಾಡುವಂಥದ್ದು. ಇದು ಟೆಂಪ್ರವರಿ ಆಗಿ ಡಿಲೀಟ್ ಮಾಡುವಂಥದ್ದು ನಮ್ಮ ಅಕೌಂಟು. ಇದೊಂದು ಚೆಕ್ ಬಾಕ್ಸು. ಇದು ಏನಾದರೂ ನೀವು ಚೆಕ್ ಮಾಡ್ಕೋಬೇಕು ಅನಿಸಿದ್ರೆ ಚೆಕ್ ಮಾಡ್ಕೊಳ್ಳಿ, ಅಥವಾ ಬೇಡ ನಮ್ಮ ಅಕೌಂಟ್ ಏನು ಪರ್ಮನೆಂಟ್ ಇದು ಟೆಂಪ್ರರಿ ಆಗಿ ಡಿಲೀಟ್ ಮಾಡೋದೇನು ಬೇಡ, ನಮಗೆ ಇದು ಪರ್ಮನೆಂಟ್ ಆಗಿ ಡಿಲೀಟ್ ಆಗಿರಬೇಕು ಅಂತ ಅನ್ನೋದಾದರೆ
Not ticked. Delete account. Deleting your account is permanent. When you delete your Instagram account, your profile, photos, videos, comments, likes, and followers will be permanently removed. If you just like to take a break, you can temporarily deactivate your account. Radio button.
ನೋಡಿ ಸ್ನೇಹಿತರೆ, ಇದೆಲ್ಲ ನೀವು ಏನಾದರೂ ಚೆಕ್ ಮಾಡ್ಕೊಂಡ್ರೆ ನೀವು ಪೂರ್ತಿ ನಿಮ್ಮ ಫಾಲೋವರ್ಸು ಮತ್ತು ಲೈಕ್ಸು, ಕಾಮೆಂಟ್ಸು ಅವೆಲ್ಲ ಏನಿದ್ದಾವೆ ಅವೆಲ್ಲ ಡೇಟಾ ಎಲ್ಲ ಹೋಗ್ಬಿಡ್ತದೆ ಸ್ನೇಹಿತರೆ ಆಲ್ಮೋಸ್ಟ್ ಅಲ್ಲೂ.
Continue button. Not ticked. Delete account. Deleting your account is permanent. When you delete your Instagram account, your profile, photos, videos, comments, likes, and followers will be permanently removed. Ticked.
ನಾನು ಇದನ್ನು ಟಿಕ್ ಮಾಡ್ಕೊತಾ ಇದ್ದೀನಿ. ನಾನೇನು ಡಿಲೀಟ್ ಮಾಡಲ್ಲ, ಡಿಲೀಟ್ ಮಾಡೋದು ಯಾವ ಥರ ಅಂತ ತೋರಿಸ್ತಾ ಇದ್ದೀನಿ ಈಗ ಅಷ್ಟೇ. ಅಲ್ಲಿ ಏನೇನು ಬರುತ್ತೆ ಡಿಲೀಟ್ ಮಾಡುವಾಗ ಅಂತ ಪ್ರೊಸೀಜರ್ನ ತಿಳಿಸ್ಕೊಡ್ತಾ ಇದ್ದೀನಿ ನಿಮಗೆ.
Continue button.
Continue ಕೊಡ್ತಾ ಇದ್ದೀನಿ ನೋಡಿ.
Out of list.
Back button. Deleting your Instagram account. Heading and list.
Okay, delete Instagram account. Next
We're sorry to see you go. We'd like to know why you're deleting your account as we may be able to help with common issues.
ನೋಡಿ, ಯಾಕೆ ನೀವು ಡಿಲೀಟ್ ಮಾಡ್ತೀರಾ ಅಂತ ನೀವು ಇಲ್ಲಿ ರೀಸನ್ನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ.
Not ticked. Want to remove something. Radio button.
ಈ ರೀಸನ್ ಆದರೂ ಸೆಲೆಕ್ಟ್ ಮಾಡ್ಕೊಳ್ಳಿ, ಅಥವಾ
Not ticked. Privacy concerns. Radio button.
Privacy concern ಇದನ್ನಾದರೂ select ಮಾಡ್ಕೊಳ್ಳಿ.
Not ticked. Can't find people to follow. Radio button.
Can find people to follow,
Not ticked. Too many ads. Radio button.
too many ads, ನಿಮ್ಗೆ ಏನಾದರೂ ಆ್ಯಡ್ಸ್ ಬರ್ತಾಯಿದ್ರೆ ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ.
Not ticked. Too busy slash too distracting. Radio button.
ಇದನ್ನು ನಿಮ್ಗೆ ಏನಾದರೂ ಬೇಡ ಅಂತ ಅನ್ಸೋದಾದರೆ ಈ ರೀಸನ್ಗಳಲ್ಲಿ ಒಂದು ರೀಸನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ.
Not ticked. Too many. Not ticked. Too busy slash too distracting. Radio button.
Too busy slash too distracting ಇದೊಂದು ಚೆಕ್ ಬಾಕ್ಸು, not check ಇದೆ, ಇದು ಚೆಕ್ ಮಾಡಿಬಿಟ್ಟೋಣ.
Ticked.
ಇದನ್ನು ನಾನು ಚೆಕ್ ಮಾಡ್ಕೊಂಡಿದ್ದೀನಿ ಸದ್ಯಕ್ಕೆ.
Not ticked. Created a second account. Radio button.
ನೀವು ಸೆಕೆಂಡ್ ಅಕೌಂಟ್ ಕ್ರಿಯೇಟ್ ಮಾಡ್ತೇನೆ ಅಂತ ಅನ್ನೋದಾದರೆ ಇದನ್ನು ಚೆಕ್ ಮಾಡ್ಕೊಂಬಿಡಿ.
Not ticked. Concerned about my data. Radio button.
Concerned about my data ಇದನ್ನು sir.
Not ticked. Trouble getting started. Radio button. Not ticked.
Okay, something continue ಕೊಡೋಣ ಸ್ನೇಹಿತರೆ.
Something else. Radio button. Continue button.
ಇವೆಲ್ಲ ಇದ್ರಾಗ ಒಂದು ರೀಸನ್ ಯಾವುದಾದ್ರೂ ಸೆಲೆಕ್ಟ್ ಮಾಡ್ಕೊಂಬಿಡಿ ನೀವು. ಕಂಟಿನ್ಯೂ ಕೊಡ್ತಾಯಿದ್ದೀನಿ.
Continue button. Out of list.
Next ಏನು ಬಂದಿದೆ ನೋಡೋಣ ಈಗ.
Cancel button. Back button. Too busy. We understand that you may be too busy to use Instagram and suggest removing the application from your phone using the following steps. All of your photos and profile data will still be saved, but you will no longer receive push notifications. When you are ready to come back, you can access your account by reinstalling Instagram.
ಹಾಂ ನೋಡಿ, ಮತ್ತೆ ಇದೆಲ್ಲ ಇನ್ಸ್ಟಾಲ್ ಮಾಡಬೇಕಂತಂದರೆ ಇದೆಲ್ಲ ಮಾಡಬೇಕು ಅಂತ ಒಂದು ಹೆಡಿಂಗ್ ಹೇಳ್ತಾ ಇದೆ, ನೀವು ಕೇಳಿಸ್ಕೋಬೋದು.
1. Locate the Instagram application. 1 to 4 and list 4 items.
Steps ಹೇಳ್ತಾ ಇದೆ ನೋಡಿ,
2. Tap the application icon and hold it for a few seconds. 2 of 4. 3. The screen will start to wiggle and finally an X will appear on the application icon. 3 of 4.
ಯಾವ ಥರ ಮಾಡಬೇಕು ಅಂತ ನೀವು ಮತ್ತೆ ಇನ್ಸ್ಟಾಲ್ ಮಾಡಿದ ಮೇಲೆ.
4. Tap on the X and when asked whether to proceed, select delete. 4 of 4. Continue button. Out of list.
ಹಾಂ, ಇದು ಡಿಲೀಟ್ ಮಾಡೋದ್ರ ಬಗ್ಗೆ ಪ್ರೊಸೀಜರು ಸ್ನೇಹಿತರೆ, ಸಾರಿ, ವೆರಿ ಸಾರಿ ಸ್ನೇಹಿತರೆ.
Loading.
Continue ಕೊಡೋಣ ಇದನ್ನು.
English, India, QWERTY shown. Showing Samsung keyboard. Instagram.
ನೋಡಿ, ಇಲ್ಲಿ ಒಂದು ಎಡಿಟ್ ಬಾಕ್ಸ್ ಅನ್ನೋದು ಓಪನ್ ಆಗಿದೆ.
For your security, please re-enter your password to continue. Heading. Close button. Out of list. For your security, please re-enter your password to continue. Heading and list.
ಹಾಂ ಸ್ನೇಹಿತರೆ, ನಿಮಗೆ ಇನ್ಸ್ಟಾಗ್ರಾಮಲ್ಲಿ ಯಾವುದು ಪಾಸ್ವರ್ಡ್ ಇಟ್ಟಿದ್ದೀರಾ ಆ ಪಾಸ್ವರ್ಡ್ನ
Editing password. Edit box for password.
ಇಲ್ಲಿ ನೀವೆಷ್ಟು ಪಾಸ್ವರ್ಡ್ ಇಟ್ಟಿದ್ದೀರಾ, 6 ಅಥವಾ 8 ಅಥವಾ ಏನಾದರೂ ಇಟ್ಟಿದ್ದೀರಂದರೆ ಇಲ್ಲಿ ಪಾಸ್ವರ್ಡ್ನ ಕೊಟ್ಬಿಟ್ಟು
Show password button.
Okay,
Forgotten password. Continue button. Disabled.
ಇಲ್ಲಿ ಪಾಸ್ವರ್ಡ್ನ ಕೊಟ್ಬಿಟ್ಟು ಇಲ್ಲಿ
Forgot. Show password. Editing password. Edit box for password.
ಈ ಒಂದು ಎಡಿಟ್ ಬಾಕ್ಸಲ್ಲಿ ಪಾಸ್ವರ್ಡ್ನ ಕೊಟ್ಬಿಟ್ಟು
Show password. Forgot. Continue button. Disabled.
Continue ಕೊಟ್ಬಿಟ್ರೆ ಮುಗೀತು ಸ್ನೇಹಿತರೆ, ನಿಮ್ಮ ಅಕೌಂಟು ಪರ್ಮನೆಂಟಾಗಿ ಡಿಲೀಟ್ ಆಗೋಗ್ಬಿಡುತ್ತೆ.
ಓಕೆ ಸ್ನೇಹಿತರೆ, ಈ ವಿಡಿಯೋ ಬಗ್ಗೆ ಇಷ್ಟೇ ಆಗಿತ್ತು. ನಿಮ್ಮ ಅಕೌಂಟ್ನ ಟೆಂಪ್ರರಿಲಿ ಡಿಆಕ್ಟಿವೇಟ್ ಮಾಡೋದು ಹೇಗೆ ಅಂತ ಮತ್ತು ಡಿಲೀಟ್ ಮಾಡೋದು ಕೂಡ ಯಾವ ಥರ ಅಂತ. ಟೆಂಪ್ರರಿ ಡಿಲೀಟ್ ಮಾಡೋದು ಕೂಡ ಅಷ್ಟೇ, ಅಲ್ಲೊಂದು ಚೆಕ್ ಬಾಕ್ಸ್ ಇರುತ್ತೆ, ಅಲ್ಲಿ ಏನೇನು ಸ್ಟೆಪ್ಸ್ಗಳಿರುತ್ತೆ ಅದನ್ನೆಲ್ಲ ಆ ಸ್ಟೆಪ್ಸ್ನ ನೀವು ಎಲ್ಲ ಫಾಲೋ ಮಾಡ್ಕೊಳ್ಳಿ ಸ್ನೇಹಿತರೆ. ಅದೇನೇನು ಅಲ್ಲಿ ಏನೇನೋ ಪ್ರೊಸೀಜರ್ಗಳು ಬರುತ್ತೆ ಅದನ್ನೆಲ್ಲ ಎಕ್ಸ್ಪ್ಲೋರ್ ಮಾಡ್ಕೊಂಡು ನೀವು ಟೆಂಪ್ರರಿಯಾಗಿ ಮಾಡ್ಕೋಬೋದು. ನಾನೀಗ ಪರ್ಮನೆಂಟಾಗಿ ಮಾಡೋದು ನಿಮಗೆ ತೋರಿಸಿದೆ. ಟೆಂಪ್ರರಿಯಾಗಿ ಡಿಲೀಟ್ ಮಾಡೋದು ಕೂಡ ಅದೇ ಥರ ಸೇಮು. ನೀವು ಎಕ್ಸ್ಪ್ಲೋರ್ ಮಾಡಿ ಸ್ನೇಹಿತರೆ, ನಿಮ್ಗೆ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ಓಕೆ, ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತು ಮುಂದಿನ ವೀಡಿಯೋದೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೆ ನಮಸ್ಕಾರ ಸ್ನೇಹಿತರೆ. ಜೈ ಹಿಂದ್, ಜೈ ಭಾರತ್ ಮಾತೆ.
ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಎಂದು ನಾವು ಭಾವಿಸಿದ್ದೇವೆ. ಹಾಗಾದರೆ ಮತ್ತೆ ಏಕೆ ತಡ ಮಾಡುತ್ತೀರಾ? ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ.